ಎಲ್ಲರಿಗೂ ನಮಸ್ಕಾರ ಸರ್ವರಿಗೂ ಆಧಾರ ಸ್ವಾಗತ ಲಕ್ಷ್ಮಿ ಸಿದ್ಕರ್ ಯೂಟ್ಯೂಬ್ ಚಾನಲ್ ಗೈಸ್ ಏನಪ್ಪ ಮಾಡ್ರಿ ಅಂತಂದ್ರೆ ಈಗ ನಾವು ಇಲ್ಲಿ ಬಂದೇವ್ರಿ ಹಳ್ಳಿ ಒಳಗೆ ಒಂದು ಎರಡು ರೈಲ್ ಫುಟ್ಟಿಂಗ್ ಮಾಡೇವ್ರಿ ಗೈಸ್ ಅಲ್ಲೇ ಇಲ್ಲ ಅಡ್ಡಾಡೇವ್ರಿ ಏನ ಜಿಗಿದಾಡೇವ್ರಿ ಗೈಸ್ ಏನ ಮೈಕ ನಾ ಹೆಂಗೆ ಗೊತ್ತಾ ನಿಂದಗಿಲ್ಲ ನಾನು ಇಲ್ಲ ನಾನು ಕೊಟ್ಟೇನಲ್ಲಿ ನಿಂದಗಿಲ್ಲ

ನೋಡ್ರಿ ಗಾಯ್ಸ್ ಮೈಕ ಅಜ್ಜ ತಗೊಂಡು ಇಟ್ಟಾನೆ ರೀ ಇಟ್ಟ ಕುಂತಿದಿ ಎಲ್ಲಿಗಿದ್ದಿ ಬಾ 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 ನೀ ಬಾ ನೀನು ಜೋಡಿ ನೀನು ಬಾ ಅವನು ಇಲ್ವಾ ಹಿಡ್ದ ಹಿಡ್ಬೇ ಬಿಟ್ಟ ಅಲ್ಲಿ ಕ್ಯಾಮ್ರನ ಹಿಡಬದ ಅಲ್ಲಿ ಬಾ ಬಾ ಕಲಸೀ ಬಾ ನಡಿತೈತಿ ಹಾ ನಿಂದ್ರಿದ್ದೀವ ಬಾ ಬಾ ನೀ ನೀ ಇಲ್ಲ ನೋಡಿ ಅಜ್ಜ ಇನ್ನ ಈಜ್ಕಡೆ ಇದ್ರ ಅಜ್ಜ ಹಿಚ್ಕಡಿ ನಡೀತಾನ ಇಬ್ಬರು ಜೋಡಿ ಕೊಡ್ತಾ ಹೋಗ್ತ ಸಾಕು ಅಲ್ಲಿ ನಡಿತಿಲ್ಲ

ಸೋಡಾ ಗಾಯ್ಸ್ ಇಲ್ಲ ಐತಲ್ಲ ಹದಿನೈದು ರೂಪಾಯಿ ಒಂದ್ರಿ ದೊಡ್ಡದಿರ ಹಾಕಿಲ್ರಿ ಅರ್ಧ ಲೀಟರ್ ಬರ್ತದ ಅರ್ಧ ಲೀಟರ್ ಬರ್ತದ ಆದ್ರೊಕ್ಕ ರೊಕ್ಕ ತಗೋದಿಲ್ಲ ನಡೀದಿಲ್ಲ ಮೂಳೆ ಮೂಳೆದ ಮೂಳೆ ಯಾಸ್ ನೀವು ಹಿಂಗೆ ಮಾಡ್ಕೊಂಡು ಕುಳ್ಳ್ರಿ ಇದು ಸಣ್ಣದ ಹತ್ತು ರೂಪಾಯಿ ಸಿಗ್ಬೋದ್ರಿ ಇದು ನಮ್ಮ ಹದಿನೈದು ಈ ಕಡೆ ನಮ್ಮ ಕಡೆ ಹದಿನೈದು ಐತ್ರಿ ಹತ್ತು ರೂಪಾಯಿ ಸಿಗ್ತತ್ರಿ ಒಂದು ಇಪ್ಪತ್ತು ರೂಪಾಯಿ ಅರ್ಧ ಲೀಟ್ರ್ ಸಿಕ್ತತ್ರಿ ಅದನ್ನು ಹಾಕೊಂಡು ಹಿಂಗೆ ಹಣ್ಣು ಹಿಂಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗದ ಗದ ಗಡಿಗೆ ಶ್ ಕಾಸ ನಡಗೀಸ ಹಾಕ ಹೊಟ್ಟೆ ಹೊಟ್ಟೆಲ್ಲ ತಂಪ್ ಗಿಂಡಿ ಕಡಲ್ಲ ಗಿಂಡಿ ಗಿಂಡಿ ಕಡಲ್ಲ ಗಿಂಡಿ ಕಡಲ್ಲ ಗಿಂಡಿ ಕಡಲ್ಲ ನಮ್ ಕಡೆ ಎರಡ್ದವ್ರಿ ಮೂರ್ದವ್ರಿ

Wow, burga. Dubai lagi itu kayak sarpe itu. Elit. Elit. Ini glass boleh, nggak boleh? Nonton. Oh, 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 oh. Ini. Oh. begini. Oh.

ಅದೇನ್ ಗೊತ್ತಿದಿ? ಸೇರಿ ನೀ ನೋಡಿ ಅಂದ್ರೆ ನಿಂದ ನಿಂತಿ दारू ನೋಡಿ ಅಜ್ಜಾ uppa ಕಟನ್ ಓ ಗಾಯ್ಸ್ ಬ್ರೇಕಪ್ ಆಗ್ಬಿದೆ ನೀನೇ ನಾಚಕಕ್ಕೆ ಹೆಂಗಿದು ನಿಮ್ ಬೇಬಿ ನೋಡಿ ನಿಂಗೆ ನಾಚಕಕ್ಕೆ ಇರ್ತಿತಿ ನನಗೆ ಏ ಗಾಯ್ಸ್ ನೋ ಗಾಯ್ಸ್ ನಾ ರೀಲ್ ಕ್ಲಿಪ್ ಹಾಕ್ತೀನಿ ಗಾಯ್ಸ್ ಹೇಂಗಾಗಿ ಈ ಕಡೆ ಬರ್ಲಿ ಗಾಯ್ಸ್ ನೀವು ನಮ್ಮಕ ಕರೆ ಬರುತ್ತೆ ಗಾಯ್ಸ್ ನಮ ಮೊದಲ ಕರೆಗೆ ಇದಿರಿ ಗಾಯ್ಸ್ ವರ ಬಿಸ್ಲು ಭಾಳ ಕಟ್ಟೈತು ಬಯೋಗ್ರಾಫಿನ ಹ್ಞೂ ಎಲ್ಲ ನೋಡಿರಿ ಗಾಯಸ್ ಅದು ರೀಲ್ಸು ತೋರಿಸಲ ಅಂತ್ರಿ ಇನ್ನೊಂದು ಎರಡು ದಿವಸದಾಗ ಲಕ್ಷ್ಮಿ ಸುತ್ತ ಟಿ ಇನ್ಸ್ಟಾಮ್ ಒಳಗೆ ಬರ್ತೈತ್ರಿ ನೋಡಿರಿ ಹಂಗೆ ಎಲ್ಲ ಲೈಕ್ ಮಾಡಿರಿ ಶೇರ್ ಮಾಡಿರಿ ಕಮೆಂಟು ಹೇಗೆ ಐತ್ ಹೇಳಿರಿ ಕಮೆಂಟು ಮಾಡಿರಿ ಆಮೇಲೆ ಮತ್ತು ಫಾಲೋ ಹೊಡಿದ್ ಮಾತ್ರ ಬಿಡ್ಬ್ಯಾಡ್ರಿ ನೋಡಿದಾರ ಎಲ್ಲ ಒಂದೊಂದು ಫಾಲೋ ಹೊಡೆದು ಬಿಡ್ರಿ ಮುಂದಿನ ನಮ್ಮ ಹೇಳ್ತಾರ ಬಿಡ್ರಿ ಹಾ ನೀವು ನೋಡ್ದಾರ ನೀವು ಫಾಲೋ ಹೊಡ್ದ್ರೆ ಆಯ್ ಸಾಯಿ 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 ಓಕೆ ಏನೋ ಲಾಸ್ಟ್ ಬೇಡದ ಏನೋ ತೋರಿಸ್ಬರ್ತಿದ್ದ ಏನ್ ಏನು ರೀ ಬರ್ರಿ ನಾಯಿ ಏನ್ರಿ ಚಾ ಇದ್ರಿ ಗೈಸ್ ನಮ್ಮ ಮನೆ ಎದುರುಗಡೆ ಅಂದ್ರೆ ಅಲ್ಲಿಂದ್ರೆ ಕಡೆ ಬಾಯ್ತಿ ಇದು ಭಾಗ್ಲಿಕ್ ರೀ ಭಾಗ್ಲಿಕ್ಕೆ ಬರಮಪ್ಪ ಅಂದ್ರೆ ಗೇಸ್ ನಾನು ನಿಮ್ಗೆ ಹೇಳ್ದಿರಿ ನಮ್ಮ ಅಕ್ಷರ ನಮೈತೆ ರೀ ಆರೆಕ್ಸು ಅದೇ ಅಲೋ ಎಕ್ಸ್ಕ್ಯೂಸ್ ಮೀ ನಂದು ಇತ್ತು ಅದು ಆರಕ್ಸು ಹೋಗ ನಮ್ಮಜನ್ ಹಂಗೆ ಇಟ್ಕೊಟ್ಟ ಸರಿ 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 ಆಗಲ್ಲ ಸರಿ ಅಂತ ಹೇಳ್ತೀನಿ ಸರಿ ಸರಿ ಹೊಡಿತೇನಾ ಸರಿ ಅಂದೇ ಹೊಡಿತೀಯ ಅಣ್ಣ ನಾನು ಗಾಡಿ ಹೊಡ್ಸ ಉಚ್ಚುಕೊಂಡು ನಾ ಹೊಡೀಬೇಕು ಗಾಡಿ ಇಲ್ಲ ಒಗದೇನಿ ಯಾರ ಸತಿ ಒಗ್ತೀನಿ ಅದನ್ನ ಒಗ್ತೀನಿ ನೋಡ ಆ ಗಾಡಿ ನನ್ನ ದುರಪ್ಪ ಕುಂಡಿಸ್ಬಿಡಾಕಿ ಗೈಸ್ ಏನೋ ಹೇಳ್ಬೇಕಂತ ಅಂದೆಲ್ಲ ಅದೇ ರೀ ಅಂದ್ರೆ ನಮ್ಮ ಬಾಗ್ಲು ಅನ್ಬಿಟ್ಟು ಬಂದಿದ್ದೆ నమనే కాయో ప్రభు ఇరు భాగిల భర్మా పరి గైస్ థాంక్యూ సో మచ్ గైస్ ఐ లవ్ యు గైస్ బిడ్ లప హాయ్ స ఆప్ యు గైస్ ఐ లవ్ యు గైస్ నియేది హోగ పాతాడ హోకిని కుడి కర్త నాను చాప్టన్ ఊగుని నా రంగులి ముక్తిని ఏలితి గొతిల చాపి ఇంతలా ఊనకిరి కుడి ಹೋ ಊಟ ಮಾಡ್ತೀವಲ್ಲ ಸರಿ ಅಲ್ಲ ಅವ್ರ ನೋಡಿ ಎದ ಸರಿ ಕಡೆ ನೀನ್ ಮೇಕಪ್ ಅವರು ಅವ್ರೋಡ್ರಿ ಗೈಸ್ ಮುಂದಿನ ನಮ್ಮ ಅಜ್ಜ ನನಗೆ ಇಂತಾದ್ರಿ ಬಂಗಾರ ಉಂಗರ ಮಾಡಿಸ್ಕೊಡ್ತಾನಿ ಮುಂದಿನ ವರ್ಷ ಅಂದ ಅಜ್ಜ ಅಂದ ಎಂಗೇಜ್ಮೆಂಟ್ ಏದ್ರಿ ಎಂಗೇಜ್ಮೆಂಟ್ ಬರೀ ಎಂಗೇಜ್ಮೆಂಟ್ ದಾಗ ಈ ಅಂತ ಕೊಡ್ತಾನಿ ನಮ್ಮ ಅಜ್ಜ ಹೇಳಿ ಗಿಫ್ಟ್ ಕೊಡ್ತಿರ ಗಿಫ್ಟ್ ಅದ ರು ಗೋಲ್ಡ್ ಐತಿ ಅದಕ್ ತಗೋಳತ್ತಲ್ರಿ அண்ணா சரி உடுக்க ಇಲ್ಲಿ ನೋಡ್ರಿ ಗಾಯ್ಸ್ ಇನ್ನು ಒಂದು ಹತ್ತು ದಿನ ಮೇಲೆ ಮ್ಯಾಲೆ ನಮ್ಮೂರಾಗ ಜಾತ್ರೆ ಇದೆ ರೀ ಜಾತ್ರೆ ಬರ್ರಿ ಎಲ್ಲರೂ ತೇರಿಲ್ಲ ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ಅಂದ್ರೆ ಏನು ತೋರಿಸ್ತೀವ್ರಿಗೆ ಏನು ತೋರಿಸ್ತೀನಿ ಅವ್ರಿಗೆ ಫ್ಯಾನ ದೇವ್ರಮಣಿ ಹ್ಞೂ ಅಡಿಗೆಮುಣಿ ಹಾಲು ರೂಮ ಹಾಂ ಮತ್ತು ಫೋಟೋ ಹಾಂ ಇದು ಟೇಬಲ ಕುರ್ಚೆ ಫಸ್ಟ್ ಫ್ಲೋರ್ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಹಾ ಹಾ

ಹುಗಿಕಾರು ಒಂದ ಲೈ ಡಿಮೀಸು ಸೋರಿ ಗೀಸ್ ಮೊಸರ ಹಿತ್ಲಾ ಇಲ್ಲ ಹಿತ್ಲಾ ಕುಂದ್ರು ஊ கைஸ் ஹஸ்தித்தி ஏதே பா இல்லை இல்லை இது இது ஏன் நோட்ற இல்லை ஊட்ட நி எட் பட் நீ ಇದು ಅಲ್ಲಿ ಬಿಡು ಇಟ್ಟು ಇಟ್ಟು ರೊಟ್ಟಿ ಸಾಕು ಅದಾವು ಸಾಕ ಅದಾವ ಏಲಕ್ಕೂ ಅವೆಲ್ಲಕ್ಕ ಅದಾವು ಕಾಯಿಸ ರೊಟ್ಟಿ ಪಲ್ಯ ಅನ್ನ ಸಾರ ನಾನು ಉಣ್ಣಾಕತ್ತಿಡ್ರಿ ನಿಮ್ಗು ಬೇಕಂದ್ರೆ ನೀವು ಬರ್ರಿ ಆರಾಮ ಇಲ್ಲೇ ಕುಂದ್ರಮ್ಮ ಬಿಳಿ ಬೇಯ್ತು ಆ ಹೊಲ್ಸಕದ ಸ್ವಲ್ಪ ನಾನು ರೀ ಏನ್ ಏನು ಅಂದ್ಕೊಂಡಿ ಬಿ ಎಮ್ ಡಬ್ಲುದಾಗ ಅಡ್ಡ್ಯಾಡವ ಬಿ ಎಮ್ ಡಬ್ಲು ಹಾಂ ನೀವು ಹಾಂ ಗೊತ್ತಿಲ್ಲ ಇದನ್ನು ಬಿ ಎಮ್ ಡಬ್ಲ್ಯೂ ನೆಕ್ಸ್ಟ್ ಇನ್ನು ಲ್ಯಾಂಬರ್ಗಿನ ತರ್ಸಿನ ರೀ ನೀವು ಹಾಂ ಮಗ ತರಿಸಿ ನಮ್ಮ ಸುದೀಪ್ ಅಂಕಡೆ ಅದಾವೆ ರೀ ಸುದೀಪ್ ಸುದೀಪ್ ಸುದೀಪ್ರಿಗೆ ನಮ್ಮ ಬಾಸ ಅಂಕಳಿ ಅದಾವ ರೀ ರೀ ಏನು ಹಚ್ಕೊಂಡ್ಬಾ ಬೇ ಹಚ್ಕೊಂಡು ಬಾ ನೀನು ರೊಟ್ಟಿ ಇಟ್ಕೊಂಡಿರಿ ಬಾ ಜನಿಲ್ಲ ನೋಡಿರಿ ಗೈಸ್ ನಾವಂತರೀ ಊಟ ಉಂಟೀವ್ರಿ ನೋಡಿ ಕರಿ ಹಾಕತ್ತೀರಿ ಊಟ ಊಣ್ಣಕರ ಕರಿಲ್ಲ ಅವ್ರಿಗೆ ಯಾರ ನಾನು ಹ್ಞೂ ಗೊತ್ತಿಲ್ಲ ನಿಂಗೆ ನೋಡ್ರಿ ಗೈಸ್ ನಾ ಯಾರು ಅನ್ನೋದು ಯಾರನ್ನೋದು ಗೊತ್ತಿಲ್ಲಂತ್ರಿ ಏಯ್ ಯಾರು ಅನ್ನೋದು ಇಲ್ಲ ನೀನು ಕಾಣತ್ತೀನಿ ಕಾಣತ್ತೀರ ಕಲಿ ನಾ ಇಲ್ಲವ ನಾ ಕಾಣಲ್ಲ ಕಾಣ್ರಿಗೆ ನೀವು ಪಟ ಪಟ ನಾನು ಅಂತೀನಿ ಹಾಂ ಮೊದ್ರು ಬೇಕಾ ఆ maxSize తినలేవే నొబకి తినక maxSize ఆ ఇన్ ఇం చేత కొట్టు చెప్పుకిది కార్ కొట్టుతో కుర్రే గాస్ అన్న చలే రొడ్స్ యాసలర్ ఏలే ని ఎలా అద మ హజ్కొనే అంగే హజ్కొ అర్పింగ్ బయిస్ కొతిను ఆమేల ఎలా చుంద ఎలా చందరా బా ఉట బా మార్స రెడీ కనాలి హోం బా యమ్మ ది మా ఉట మా బరి కనాలి హోగును అలి హోగును అంత నొగు

Er det riktig? Ja. ನೀರು ತರಬೇಕಂದ್ರೆ ಕುಡಿಯಾಕ ನಾನಂತೂ ಊಟ ಮುಗಿತ ನೀರ್ತಾರ ಎಲ್ಲಿ ಎಲ್ಲಿ ನೀರು ಅಲ್ಲಿ ನೀರು ಇಲ್ಲಿ ನೀರು ಅಲ್ಲಿ ನೀರು ಇಲ್ಲಿ ನೀರು ಅಲ್ಲಿ ನೀರು ಇಲ್ಲಿ ನೀರು ಅಲ್ಲಿ ನೀರು ಖಾರತೆದೆ ಅಂತ ಅನ್ನೋದಿಲ್ಲ ಹ್ಞೂ ಹೆಂಗೆ ಪ್ರ್ಯಾಂಕು ಯಾ ಓಕೆ ಬಾಯ್ ಬಾಯ್ ಟಾಟಾ ಆಮೇಲೆ ಚುಂಬ್ರಿ ವೆಲ್ಕಮ್ ಬ್ಯಾಕಾಗೇನು ರೀ ಎಲ್ಲರಿಗೂ ನೋಡಿರಿ ಊಟ ಮುಗಿಸ್ಕೊಂಡೀವಿ ಪ್ಲಸ್ ಪ್ಲಾಸ್ ಒಂದೆರಡು ಮೂರು ರೀಲ್ಸ್ ಮಾಡ್ಕೊಂಡೀವಿ ಆತ ಜಿಗದಾಡೀವಿ ಕುಣದಾಡೀವಿ ಗೈಸ್ ಒಂದು ಸೀಕ್ರೆಟ್ ರೀಲ್ಸ್ ಬರ್ತೈತ್ರಿ ಆದರೆ ನೋಡಿರಿ ನಮ್ಮ ಅಜ್ಜ ಆಮೇಲೆ ಜಗಳ ಹಾಕೈತ್ರಿ ಗೈಸ್ ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ ಅಷ್ಟೇ ತೋರಿಸ್ತೀರಿ ಗೈಸ್ ಆಮೇಲೆ ಈಗ ಏನಪ್ಪ ಅಂತಂದ್ರೆ ಫೈನಲಿ ಎಲ್ಲ ಮುಗೀತು ಊಟ ಹತ್ತೂ ಒಂದು ಎರಡು ತಾಸು ನಿದ್ದೆ ಮಾಡ್ಬೇಕು ಅಂದ್ಕೊಂಡೆ ಆದರೂ ಸೂರ್ಯ ತಲೆಗಿಳಿಯಾಕತ್ತೀ ಗೈಸ್ ಯಾಕಂ ಕತ್ತಲ ಹಾಕಿ ಬರಾಕತ್ತೈತಿ ನಾವು ಏನು ಊರ ಕಡೆ ಜಾಗ ಖಾಲಿ ಮಾಡ್ಬೇಕು ರೀ ಗೈಸ್ ಗಿಡ್ಡಿಗೆ ನೆಕ್ಸ್ಟ್ ವೀಡಿಯೋದಾಗ ಹೆಂಗೆ ನೋಡಕ್ಕೆ ಹೋಗಬೇಕು ರೀ ಗೈಸ್ ನಿಮ್ಗೆ ಇನ್ನೂ ಭಾಳ ಕೆಲಸ ರೀ ನಿಮಗೆಲ್ಲ ಹೇಳ್ತೀನಿ ರೀ ಅವೆಲ್ಲ ಮತ್ತು ಅಜ್ಜಾಗ ನೆಕ್ಸ್ಟ್ ಸುಡಿಯೋದಾಗ ಮದುವೆ ಮಾಡ್ಬೇಕು ರೀ ಗೈಸ್ ಭಾಳ ಅಂದ್ರೆ ಭಾಳ ಕೆಟ್ಟ ರೀ ಸಿ ಯು ಗೈಸ್ ಲವ್ ಯು ಹಂಗೆ ಅವರಿಗೆ ಲೈಕ್ ಷೇರ್ Subscribe ಮಾಡ ಅಂತ ಹೇಳ ಬಿಡ್ರೆ ಎಲ್ಲರೂ ಹೇ ಲೈಜ ಹೇಳ್ತಾರೆ ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಬೇಡಿ ಷೇರ್ ನೋ ಹೇನ ನೀ ಥ್ಯಾಂಕ್ ಯು ಸೋ ಮಚ್